ನಮಸ್ತೆ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ಆಷಾಢ ಏಕಾದಶಿ ಮೊದಲನೇ ಏಕಾದಶಿ ಇರೋದ್ರಿಂದ ನಾನು ಪಾಂಡುರಂಗನ ಒಂದು ನಾಲ್ಕು ಹಾಡು ಭಜನೆ ಮಾಡಿದ್ದೇನೆ. ಯಾವ ಥರ ಭಜನೆ ಮಾಡಿದ್ದೀನಿ ಅಂತ ಪೂರ್ತಿ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. Thank you.
ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿದಾನು ದಿಟ್ಟ ತಾನು. ಪುಟ್ಟ ಪಾದ ಊರಿದಾನು ಗಟ್ಟಿಯಾಗಿ ನಿಂತ ನಮ್ಮ, ಟೊಂಕದ ಮೇಲೆ ಕೈಯ ನಿಟ್ಟು ಭಕ್ತರ ಬರುವುದು ನೋಡಿಹ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪಂಡರಪುರದಲ್ಲಿರುವ ನಮ್ಮ ಪಾಂಡುರಂಗನೆಂಬುವ ನಮ್ಮ, ಚಂದ್ರಭಾಗ ಪಿತನಿವ ನಮ್ಮ, ಚಂದ್ರಭಾಗ ಪಿತನಿವ ನಮ್ಮ, ಅಂಗಗೆ ರುಕ್ಮಿಣಿ ಅರಸ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿದಾನು ದಿಟ್ಟ ತಾನು. ಕನಕದಾಸೆ ಇವಗಿಲವಮ್ಮ, ಹಣವು ಇವಗೆ ಬೇಕಿಲವಮ್ಮ, ನಾದ ಬ್ರಹ್ಮನೆಂಬುವ ನಮ್ಮ, ನಾದ ಬ್ರಹ್ಮನೆಂಬುವ ನಮ್ಮ, ಭಕ್ತರ ಭಜನೆಗೆ ಸಾಕಿ ಹಗಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಹ ನಮ್ಮ, ಹಣೆಗೆ ನಾಮ ಹಚ್ಚಿಹ ನಮ್ಮ, ತುಳಸಿ ಮಾಲೆ ಹಾಕಿಹ ನಮ್ಮ, ತುಳಸಿ ಮಾಲೆ ಹಾಕಿಹ ನಮ್ಮ, ಪುರಂದರ ವಿಠಲ ಗೊಲಿದ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿದಾನು ದಿಟ್ಟ ತಾನು. ಹರೇ ಶ್ರೀನಿವಾಸ. ನಿಂತಾನ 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 ವಿಠ್ಠಲ ನಿಂತಾನ, ಟೊಂಕದ ಮೇಲೆ ಕಂಕಣ ಕರಗಳ ನಿರಿಸಿ ನಗುತ್ತಾ ನಿಂತಾನ. ನಿಂತಾನ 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 ವಿಠ್ಠಲ ನಿಂತಾನ. ಬೆಡಗಿನ ಪೀತಾಂಬರ ಉಟ್ಟಾನ, ಬೆಳಸುವ ಮಣಿ ಮುಕುಟವನಿಟ್ಟಾನ, ಕೊರಳೊಳು ತುಳಸಿಯ ಮಾಲೆಯ ಧರಿಸಿ ಕೊಳಲನ್ನೂದುತ ನಿಂತಾನ. ನಿಂತಾನ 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 ವಿಠ್ಠಲ ನಿಂತಾನ.
ರಕ್ಕಸರ ಸೊಕ್ಕನು ಧಿಕ್ಕರಿಸ್ಯಾನ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನ. ರಾಮ ಕೃಷ್ಣ ವಿಠಲ ನಾನೇ ಎನ್ನುತ್ತಾ ನಾಟ್ಯವ ನಟಿಸ್ಯಾನ. ನಿಂತಾನ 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 ವಿಠಲ ನಿಂತಾನ. ಗೋಕುಲದೊಳಗವ ಆಡ್ಯಾನ, ತಿರುಪತಿ ಗಿರಿಯನ್ನೇರ್ಯಾನ. ಪಂಡರಾಪುರದ ಪಾವನ ನೆಲದೊಳು ಪಾದವನ್ನೂರಿ ನಿಂತಾನ. ನಿಂತಾನ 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 ವಿಠಲ. ಶಬರಿಗೆ ದರುಶನ ಕೊಟ್ಟಾನ, ಕಂಸನ ಕೊಂದು ಬಿಟ್ಟಾನ. ಸಾಧ್ವಿ ಶಿರೋಮಣಿ ಸಂತಸಕ್ಕೋಗಿ ಸಗ್ಗದ ಬೆಳಕನು ತೋರ್ಯಾನ. ನಿಂತಾನ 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 ವಿಠಲ ನಿಂತಾನ. ಭಕ್ತರ ಮನದಲ್ಲಿದ್ದಾನ, ಬಾಯನು ಆಗಲೇ ಬರುತ್ತಾನ. ಭೋಗಾಪುರೇಶನ ಭಜಿಸಿದವರಿಗೆ ಬೇಡಿದ ಭಾಗ್ಯವ ಕೊಟ್ಟಾನ. ನಿಂತಾನ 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 ವಿಠಲ ನಿಂತಾನ. ಹರೇ ಶ್ರೀನಿವಾಸ. ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ, ಎಂದಿಗಾದರೆನ್ನ ಕಾಯೋ ಶ್ರೀನಿವಾಸನೇ. ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ. ಶೇಷಗಿರಿಯ ವಾಸ ಶ್ರೀಶ ದೋಷರಹಿತನೇ, ಏಸು ದಿನಕ್ಕೂ ನಿನ್ನ ಪಾದ ದಾಸನು ನಾನೇ. ಕ್ಲೇಶಗೈಸದಿರು ಎನ್ನ ಸ್ವಾಮಿಯು ನೀನೇ. ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ. ಕಮಲನಯನ ಕಾಮಜನಕ ಕರುಣವಾರಿದೆ, ರಮಯನಾಳ್ವ ಕಮಲನಾಭ ಹೇ ದಯಾನಿದೆ. ಯಮನಪುರದಿ ಶಿಕ್ಷಿಸಿದಿರು ಪಾರ್ಥಸಾರಥಿ, ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ. ಉರಗಶಯನ ಸುರರಿಗೊಡೆಯ ಸಿರಿರಮಣನೇ, ಶರಣಪಾಲ ಬಿರುದು ತೋರೋ ಪೊರೆವ ದೇವನೇ, ಕರುಣಿಸೆನಗೆ ಮುಕುತಿಯನು ಪುರಂದರ ವಿಠಲ, ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ. ಎಂದಿಗಾದರೆನ್ನ ಕಾಯೋ ಶ್ರೀನಿವಾಸನೇ, ಇಂದು ನಿನ್ನ ಮೊರೆಯ ಹೊಕ್ಕೆನು ವೆಂಕಟೇಶನೇ. ಹರೇ ಶ್ರೀನಿವಾಸ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಡರಿ ಭಜನೆಯ ವ್ಯಾಪಾರ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜಯ ಜಯ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ತಂದೆ ನೀನೆ ತಾಯಿ ನೀನೆ ಪಾಂಡುರಂಗ, ನಮ್ಮ ಬಂಧು ನೀನೆ ಬಳಗ ನೀನೆ ಪಾಂಡುರಂಗ. ಭಕ್ತರ ಪೋಷಕ ಪಾಂಡುರಂಗ, ನಮ್ಮ ಮುಕ್ತಿದಾಯಕ ಪಾಂಡುರಂಗ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿಗೆ ಪ್ರಿಯ ತುಳಸಿ ಹಾರ, ಅಲ್ಲಿ ಭಕ್ತ ಜನರ ವ್ಯಾಪಾರ. ವಿಠೋಬನಿಗೆ ಪ್ರಿಯ ಬುಕ್ಕಿಟ್ಟು ಗಂಧ, ಅಲ್ಲಿ ಚಂದ್ರಭಾಗ ಸ್ನಾನ ಬಲು ಅಂದ. ಶ್ರೀಹರಿ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಪಾಂಡುರಂಗ, ನಮ್ಮ ಪುರಂದರ ವಿಠಲ ಪಾಂಡುರಂಗ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ.
ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ಯಾವ ಥರ ಹಾಡಿದ್ದೀನಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ friends. Thank you for the watching my video. ಮತ್ತು ಎಲ್ಲರಿಗೂ ಏಕಾದಶಿಯ ಶುಭಾಶಯಗಳು.